Hi, hello, ನಮಸ್ತೆ friends, welcome back to my channel. So ಇವತ್ತು ಫ್ರೈಡೇ, ನಾನು ಡೇ ವ್ಲಾಗ್ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ ಅನ್ನೋದಾದರೆ, ನಾವು 2 ಡೇಸ್ ಟ್ರಿಪ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಟೆಂಪಲ್ಸ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಅದರದ್ದು ವ್ಲಾಗ್ ಆಗಿರುತ್ತೆ. ಸೊ ಈಗ ನಾನು ರಿಟರ್ನ್ ಬರ್ತಾ ಇರೋದು, ಆಫೀಸಿಂದ ರಿಟರ್ನ್ ಬರ್ತಾ ಇರೋ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ಫುಲ್ ಹೆವಿ ಮಳೆ. ನಾನು ಮಧ್ಯಾಹ್ನ ಆಫೀಸಿಂದನೇ ಬಂದುಬಿಟ್ಟೆ. ನಾನು ಲೈಕ್ 2 o'clock 3 o'clock ಒಳಗಡೆನೇ ನಾನು ಬಂದೆ, ಬಟ್ ಮಳೇಲಿ ಸ್ಟಕ್ ಆದೆ. ಸೊ ಟ್ರಿಪ್ ಹೋಗಬೇಕು ಅಂತ ಹೇಳಿದ್ನಲ್ಲ, ಲೈಕ್ ಈವ್ನಿಂಗ್ 5 o'clock 6 o'clock ಒಳಗಡೆ ಸ್ಟಾರ್ಟ್ ಆಗೋಣ ಅನ್ನೋದು ಪ್ಲ್ಯಾನ್ ಆಗಿತ್ತು. ಸೊ ಅದಕ್ಕೆ ಆಫೀಸ್ಗೆ ಹೋಗಿ ಆಫೀಸಿಂದ ಬೇಗ ಬರ್ತಿದ್ದೀನಿ ನಾನು. ಆ್ಯಂಡ್ ಇವಾಗ ಮನೆಗೆ ಬಂದುಬಿಟ್ಟೆ. ನಾನು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ದೀನಿ, ಫ್ರೆಶಾಗಿ ಹೋಗೋಣ ಅಂತೇಳ್ಬಿಟ್ಟು. ಸೊ ಬೆಳಗ್ಗೆ ಏನು ನಾನು ಹೆಡ್ ಬಾತ್ ಮಾಡ್ಕೊಂಡು ಹೋಗಿರಲಿಲ್ಲ. ಸೊ ಹೀಗೆಲ್ಲ ರೆಡಿ ಆಗಿದೆ. ಆ್ಯಂಡ್ ಆ್ಯಸ್ ಯೂಶ್ವಲ್ ಬರೀ ನಾನು, ಶ್ರೀ, ಪಾಪು ಆ್ಯಂಡ್ ಫ್ರೆಂಡ್ ಫ್ಯಾಮ್ಲಿ ಹೋಗ್ತಾ ಇದ್ವಿ ಪ್ರತಿ ಸಲಿನೂ. ಇವತ್ತು ಅಪ್ಪ, ಅಮ್ಮ ಮತ್ತು ನನ್ನ ಭಾವನ ಮಗಳು ಸಹ ಆ್ಯಡ್ ಆಗ್ತಿದ್ದಾಳೆ ಟ್ರಿಪ್ಪಿಗೆ. ಆ್ಯಂಡ್ ಹೋಗ್ಬೇಕಾದ್ರೆ ಚೆನ್ನಾಗಿರತ್ತೆ ಅನ್ನೋ ಕಾರಣಕ್ಕೆ ಲೈಕ್ ಮಾವಿನಕಾಯಿನ ಈ ಥರ ಕಟ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಉದುರ್ಸ್ಕೊಂಡು ಹೋಗೋಣ, ಸೊ ಆನ್ the way ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈಗ ಊಟ ಡಿನ್ನರ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮು ಸಹ ಇದೇ ಹೋಟೆಲ್ಗೆ ಬಂದಿದ್ವಿ. ಆವಾಗ ನಮ್ಮ ಪಾಪು ಇನ್ನೂ ಕ್ಯಾರಿ ಬ್ಯಾಗಲ್ಲಿ ನಾವು ಕ್ಯಾರಿ ಮಾಡ್ತಿದ್ವಿ, ಚಿಕ್ಕ ಪಾಪು ಆಗಿದ್ಲು ಆವಾಗ. ಬಟ್ ಇವಾಗ ನೋಡಿ ಅವಳೇ ಮೀನುನ ತಿರುಗಿಸೋ ಮಟ್ಟಕ್ಕೆ ಬೆಳೆದಿದ್ದಾಳೆ. ನಾವು ಅದನ್ನೇ ಮಾತಾಡಿಕೊಂಡು ನಾವು ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಸೊ ನಾನು ಅಷ್ಟೊಂದು ಡೀಟೇಲಾಗಿ ವೀಡಿಯೋ ಮಾಡ್ಕೋತಾ ಇಲ್ಲ, because almost ನನ್ನ ಚಾನಲಲ್ಲಿ 2-3 ಟೈಮ್ಸ್ ಅಪ್ಲೋಡ್ ಮಾಡಿದ್ದೀನಿ ನಾವು ಹೋಗ್ತಾ ಇರೋ ದೇವಸ್ಥಾನದ ಡೀಟೇಲ್ಸ್ ಬಗ್ಗೆ. ಸೊ ಅದಕ್ಕೆ ನಾನು ಮೇಲೆ ಮೇಲೆ ಮಾತ್ರನೇ ವೀಡಿಯೋಸ್ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಡಿನ್ನರ್ ಇಲ್ಲೇ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ಆಲ್ಮೋಸ್ಟ್ ಯಾವುದೋ ಟೋಲ್ ಹತ್ರ ನಾವು ನಿಂತಿದ್ದು, ಲೈಕ್ ಮಿಡ್ ನೈಟಲ್ಲಿ ಅಂತ ಅನಿಸುತ್ತೆ. ಟೀ, ಕಾಫಿ, ಸ್ನ್ಯಾಕ್ಸ್ ಏನಾದ್ರು ತಿಂದು ಆಮೇಲೆ ಮುಂದೆ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು. ಆ್ಯಂಡ್ ಪ್ರತಿ ಸಲ ಅಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ ನಮ್ಮ ಪಾಪು ಜೊತೆ. ಬಟ್ ಈ ಟೈಮು ಸ್ವಲ್ಪ ಬೆಳೆದಿದ್ದಾಳಲ್ಲ, ಆ್ಯಂಡ್ ಜಾಸ್ತಿನೇ ಅಟ್ಯಾಚ್ಮೆಂಟ್ ಇದೆ ನನ್ನ ಹತ್ರ ಅವಳಿಗೆ. ಸೊ ಅದಕ್ಕೆ ಯಾರ ಹತ್ರನೂ ಹೋಗ್ತಾಯಿಲ್ಲ, ಮಮ್ಮ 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 ಅಂತ. ಲೈಕ್ ಜರ್ನಿ ಸ್ಟಾರ್ಟ್ ಆದಾಗಿಂದನೂ ನಾನೇ ಎತ್ಕೊಂಡಿದ್ದು. ಇನ್ನು ಟ್ರಿಪ್ ಎಲ್ಲ ಮುಗಿಯೋ ಅಷ್ಟರಲ್ಲಿ ಏನು ಮಾಡ್ತಾಳೋ ಗೊತ್ತಿಲ್ಲ. ಆ್ಯಂಡ್ ಇದು ಮಾರ್ನಿಂಗು ನಾವು ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗ್ ಆಗಿತ್ತು. ಸೊ ಅದು ಹಾಗೆ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಒಂದೇ ಸರಿ ರೆಡಿ ಆಗಿದ್ದೀವಿ. ರೂಮ್ ಏನೂ ಮಾಡಲಿಲ್ಲ ನಾವು, ಡೈರೆಕ್ಟಾಗಿ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ.
ಸೊ ಆಲ್ಮೋಸ್ಟ್ ಈಗ 7 o'clock ಆ ಥರ ಅಂತ ಅನ್ಕೋತೀನಿ. ಆವಾಗಲೇ ದರ್ಶನ ಮಾಡೋದಕ್ಕಂತ ಹೋಗ್ತಾ ಇದ್ದೀವಿ ನಾವು. ಆ್ಯಂಡ್ ನಮ್ಮ ಪಾಪು ಚಿಕ್ಕ ಪಾಪು ಆಗಿರೋ ಕಾರಣಕ್ಕೆ ನನಗೆ ನಮ್ಮ ಅತ್ತೆಗೆ ಲೈಕ್ ಡೈರೆಕ್ಟ್ ದರ್ಶನನೇ ಕೊಟ್ಟರು. ನಾವು ಯಾವುದೇ ಕ್ಯೂನಲ್ಲಿ ಹೋಗಲಿಲ್ಲ. ಬಟ್ ಶ್ರೀ ಫ್ರೆಂಡ್ ಫ್ಯಾಮಿಲಿ ಅವರೆಲ್ಲನೂ ನಮ್ಮ ಮಾವ ಅವರೆಲ್ಲ ಕ್ಯೂನಲ್ಲೇ ಬಂದರು. ಸೊ ನಮ್ಮದೇನೋ ದರ್ಶನ ಬೇಗ ಆಗೋಯಿತು. ಸೊ ಅದಕ್ಕೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನದ ಮುಂದ್ಗಡೆ ಮಂಟಪ ಇದೆಯಲ್ಲ, ಸೊ ಆ ಮಂಟಪದಲ್ಲೇ ಕುತ್ಕೊಂಡಿದ್ವಿ ನಾವು. ತುಂಬಾ ಬಿಸಿಲು, ಬಟ್ ಇಲ್ಲಿ ಸ್ವಲ್ಪ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಪಾಪು ಸಹ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಸ್ವಲ್ಪ ನೆರಳಿತ್ತು, ತಣ್ಣಕ್ಕಿತ್ತು ಅನ್ನೋ ಕಾರಣಕ್ಕೆ. ಆ್ಯಂಡ್ ನಮ್ಮ ಪಾಪು ಅಲ್ಲಿರೋರಿಗೆಲ್ಲ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟಳು ಚೆನ್ನಾಗೇನೆ. ಅಲ್ಲಿರೋರ ಜೊತೆ ಎಲ್ಲ ಆಟ ಆಡಿಕೊಂಡು, ಅವಳು ತುಂಬ ಇಷ್ಟ ಮಕ್ಕಳ ಜೊತೆ. ಆ್ಯಂಡ್ ಅಕ್ಕಂದರು ಅಣ್ಣಂದ್ರನ್ನೆಲ್ಲ ಕಂಡ್ರೆ ತುಂಬ ಇಷ್ಟಪಡ್ತಾಳೆ. ಸೊ ಅವ್ರ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ಲು. ಆಲ್ಮೋಸ್ಟ್ 2 ಅವರ್ಸ್ ನಾವು ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿದ್ವಿ, because ಅವರೆಲ್ಲ ಕ್ಯೂನಲ್ಲಿ ನಿಂತು ದರ್ಶನ ಮುಗಿಸ್ಕೊಂಡು ಬರಬೇಕು. ಸೊ ಆ ಕಾರಣಕ್ಕೆ. ಸೊ ಈ ಮೀನ್ ವೈಲಲ್ಲಿ ನಾವು ಏಳಿಗೆ ಟಿಫನ್ ಎಲ್ಲ ತಿನ್ನಿಸಿ ರೆಡಿ ಮಾಡಿದ್ವಿ. ಆಮೇಲೆ ನಾವು ಹೋಗೋಣ ಎಲ್ಲರೂ ಬಂದಮೇಲೆ ಅಂತೇಳ್ಬಿಟ್ಟು. ಸೊ ನೆಕ್ಸ್ಟ್ ನಾವು ಇಲ್ಲಿಂದ ಉಜಿರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಬಗ್ಗೆ ಡೀಟೇಲಾಗಿ ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈ ದೇವಸ್ಥಾನದ ಬಗ್ಗೆ ತುಂಬಾ ನಂಬಿಕೆ ಇದೆ. ಆ್ಯಂಡ್ ಇದೇ ಫಸ್ಟ್ ದೇವಸ್ಥಾನ, ಸೂರ್ಯನ ದೇವಸ್ಥಾನ ಕನ್ಸ್ಟ್ರಕ್ಟ್ ಮಾಡಿರೋದು. ಆ್ಯಂಡ್ ನಾವಿಲ್ಲಿ ಏನೇ ಬೇಡ್ಕೊಂಡ್ರೂ ಸಹ ಅದಾಗತ್ತೆ. ಆ್ಯಂಡ್ ನಾವು ಬೇಡ್ಕೊಂಡಿರೋದು ಆದರೆ ಇಲ್ಲಿ ಮಣ್ಣಿನ ಮೂಲಕ ಹರಕೆ ತೀರಿಸ್ಬೇಕಾಗತ್ತೆ. ನಾವಿವಾಗ ಮನೆ ಕಟ್ಟಬೇಕು ಅಂತ ಬೇಡ್ಕೊಂಡ್ರೆ ಮಣ್ಣಲ್ಲಿ ಮನೆದು ಮಾಡೆಲ್ ಮಾಡಿ ಅದನ್ನು ಹರಕೆ ಆಗಿ ಕೊಡಬೇಕು. ಇಲ್ಲಿ ನಾವು ಏನೇ ಹೇಳಿದ್ರು ಸಹ ಅವ್ರು ಮಣ್ಣಲ್ಲಿ ಮಾಡಿಕೊಡ್ತಾರೆ. ಸೊ ಇದಿಷ್ಟು ದೇವಸ್ಥಾನದ ಡೀಟೇಲ್ಸು. ಇನ್ನೂ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದರೆ ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಈ ದೇವಸ್ಥಾನದ ಬಗ್ಗೆ. ಸೊ ನೀವೆಲ್ಲ ಚೆಕ್ಔಟ್ ಮಾಡ್ಬೋದು. ಸೊ ಹೆವಿ ಅಂದರೆ ಹೆವಿ ಬಿಸಿಲು. ಆ್ಯಕ್ಚುಲಿ ಈ ಟೈಮಲ್ಲಿ ಎಲ್ಲೂ ಪ್ಲ್ಯಾನ್ ಮಾಡಬಾರ್ದು ನನ್ನ ಪ್ರಕಾರ. ಸೊ ಆದ್ರೂ ಲೈಕ್ ಅನಿವಾರ್ಯ, ನಾವು ಬರಲೇಬೇಕಾಗಿತ್ತು ಈ ಟೈಮಲ್ಲಿ. ಸೊ ಅದಕ್ಕೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ನೆಕ್ಸ್ಟ್ ನಾವು ಈ ದೇವಸ್ಥಾನ ಮುಗಿಸ್ಕೊಂಡು ಬೇರೆ ಸೌತಡ್ಕ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, ನಿಮ್ಗೆ ಆನ್ the way Raman ದೇವಸ್ಥಾನ ಸಹ ಸಿಗುತ್ತೆ. ನಾವು ಬಿಸಿಲು ಅನ್ನೋ ಕಾರಣಕ್ಕೆ ನಾವು ಆ ದೇವಸ್ಥಾನನ ಸ್ಕಿಪ್ ಮಾಡಿದ್ವಿ. ಸೊ ನೆಕ್ಸ್ಟ್ ಇಲ್ಲಿಂದ ಸೌತಡ್ಕಕ್ಕೆ ಹೋಗಿದ್ದೀವಿ ಈಗ. ಸೊ ನಾವು ಊಟನ, ಮಧ್ಯಾಹ್ನದ ಊಟನ ಇಲ್ಲೇ ಮುಗಿಸ್ಕೊಂಡ್ವಿ. ಇಲ್ಲಿ ಉಪ್ಪಿಟ್ಟು ಮತ್ತು ಒಣ ಅವಲಕ್ಕಿ ಕೊಡ್ತಾರೆ ಊಟಕ್ಕೆ. ಇನ್ನೂ ಬೇರೆ ವೆರೈಟೀಸ್ ಇರುತ್ತಂತೆ, ಬಟ್ ಏಕಾದಶಿ ಇದ್ದಿದ್ದ ಕಾರಣಕ್ಕೆ ನಮ್ಗೆ ಜಸ್ಟ್ ಆ 2 ಐಟಮ್ಸ್ ಕೊಟ್ಟರು. ಮತ್ತು ಈ ದೇವಸ್ಥಾನದಿಂದ ಆನ್ the way ಹೋಗ್ಬೇಕಾದ್ರೆ ಈ ಥರದ ಐಟಮ್ಸ್ ಎಲ್ಲ ಇಟ್ಟಿರ್ತಾರೆ. ಫಲೂಜ, ಮಟ್ಕ ಮತ್ತು ಇನ್ನು ಏನು ಪೈನಾಪಲ್ ಆ ಥರದ್ದೆಲ್ಲ ಇಟ್ಟಿದ್ರು. ಸೊ ನಾವು ಸ್ವಲ್ಪ ತಿನ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಸಹ ಆಲ್ಮೋಸ್ಟ್ 1 to 2 hours ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ಸೊ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ನಾವು ಕುಕ್ಕೆಗೆ ಬಂದ್ವಿ. ಸೊ ಕುಕ್ಕೆಯಲ್ಲಿ ರೂಮ್ಸ್ ಎಲ್ಲ ಫುಲ್ ಆಗಿದ್ವು. ಬಟ್ ನಾವು ನೈಟ್ ಇಲ್ಲಿ ಸ್ಟೇ ಮಾಡಬೇಕಾಯಿತು. ಫ್ರೆಂಡ್ ಫ್ಯಾಮಿಲಿದು ಪೂಜೆ ಇತ್ತು ಇಲ್ಲಿ ಕುಕ್ಕೆನಲ್ಲಿ. ಸೊ ಆ ಕಾರಣಕ್ಕೆ ಸೊ ಅದಕ್ಕೆ ನಮಗೆ ಹೋಮ್ ಸ್ಟೇ ಸಿಕ್ಕಿದೆ. ಸೊ ಈ ಹೋಮ್ ಸ್ಟೇದಲ್ಲೇ ನಾವು ಸ್ಟೇ ಮಾಡ್ತಿರೋದು. ಆ್ಯಂಡ್ ನಾವು ನೈಟೇ ದರ್ಶನ ಮುಗಿಸ್ಕೊಂಡ್ವಿ. ಬೆಳಗ್ಗೆಗೂ ಹೋಗೋಣ, ಬಟ್ ನೈಟೇ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಈಗ ನೈಟ್ ನೋಡೋದಕ್ಕಂತ ಬಂದಿದ್ದೀವಿ. ಆ್ಯಂಡ್ ನಮ್ಮ ಪಾಪುಗೆ ಫಸ್ಟ್ ಟೈಮ್ ನಾವು ಎಲಿಫೆಂಟ್ ತೋರಿಸ್ತಾ ಇರೋದು. ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ವಿ ನಾವು. ಸೊ ಮೇ ಬಿ ಭಯ ಬೀಳ್ತಾಳೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ತುಂಬಾ ಇಷ್ಟಪಟ್ಲು, ಅದನ್ನ ಮುಟ್ಟಬೇಕು, ಅದರಿಂದ ಹೋಗ್ಬೇಕು ಅಂತೆಲ್ಲ ಹಠ ಮಾಡ್ತಾಯಿದ್ಲು. ಬಟ್ ನಾವು ಈ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಸೊ ಅಷ್ಟೇ, ದರ್ಶನ ಮುಗಿಸ್ಕೊಂಡು ಬಂದು ನೈಟ್ ಮಲ್ಕೊಂಬಿಟ್ವಿ. ಈಗ ಮಾರ್ನಿಂಗ್ ಫ್ರೆಂಡ್ ಫ್ಯಾಮ್ಲಿ ಆಲ್ರೆಡಿ 6 ಓ ಕ್ಲಾಕ್ಗೆ ಎದ್ದು ಪೂಜೆಗೆ ಹೋಗಿದ್ದಾರೆ. ನಾವು ಇವಾಗ ಪೂಜೆಗೆ ಹೋಗೋದಕ್ಕೆ ಆಗೋದಿಲ್ಲ, because Sunday and ತುಂಬ ಅಂದರೆ ತುಂಬ ರಶ್ ಇದೆಯಂತೆ. ಸೊ ಈ ಬಿಸಿಲಲ್ಲಿ ಈ ಸೆಕೆಯಲ್ಲಿ ಆಗಲ್ಲ ಕ್ಯೂವೆಲ್ಲ ನಿಂತ್ಕೊಳ್ಳೋದಕ್ಕೆ. ಹೇಗಿದ್ದು ದರ್ಶನ ರಾತ್ರಿನೇ ಮುಗಿಸಿದ್ದೀವಿ, ಪರವಾಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ನಾವು ಟಿಫನ್ ಮಾಡ್ಕೊಂಬಂದು ಕೂತ್ಕೊಂಡಿದ್ದೀವಿ ಆ್ಯಂಡ್ ವೆಯ್ಟ್ ಮಾಡ್ತಾಯಿದ್ದೀವಿ. ಫ್ರೆಂಡ್ ಫ್ಯಾಮ್ಲಿ ಬಂದಿದ ತಕ್ಷಣ ನಾವು ಇಲ್ಲಿಂದ ಹೊಡೆದು ಬ್ಯಾಂಗ್ಳೂರಿಗೆ ರಿಟರ್ನ್ ಬರೋದು. ಸೊ ಇದಿಷ್ಟು ಟ್ರಿಪ್ ಆ್ಯಂಡ್ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.